ತೂಕ ಕಡಿಮೆ ಆಗೋದಕ್ಕೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಗೋದಕ್ಕೆ, ಹಾಗೆ ಕೊಲೆಸ್ಟ್ರಾಲ್ ಕಡಿಮೆ ಆಗೋದಕ್ಕೆ ಬೆಳಗ್ಗೆ ಎದ್ದಿದ್ದೊಂದು ಲೋಟ ನೀರು ಕುಡಿದ್ರೆ ಸಾಕು. ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಕಾಲು ಕಪ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಕಪ್ ಆಗುವಷ್ಟು ಸೋಂಪು, ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಅಜ್ವಾನ, ಮೂರನ್ನು ಮಿಕ್ಸಿ ಮಾಡಿ ಪೌಡರ್ ಮಾಡಿ ಇಟ್ಕೊಳ್ಬೇಕು. ಈಗ ಒಂದು ಕಾಫಿ ಪ್ಯಾನ್ಗೆ 1.5 ಲೋಟದಷ್ಟು ನೀರನ್ನ ಆ್ಯಡ್ ಮಾಡಿ, 1 ಸ್ಪೂನಷ್ಟು ಪೌಡರ್ನ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಅದಕ್ಕೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಜಜ್ಜಿ ಹಾಕಿ ಚೆನ್ನಾಗಿ ಇದನ್ನು ಮಳ್ಳಿಸ್ಕೊಬೇಕಾಗತ್ತೆ. 1.5 ಕಪ್ಪಷ್ಟು ನೀರು ಒಂದು ಲೋಟ ಆಗೋವರೆಗೂ ಮಳಸಿ ಇದನ್ನು ಸೋಸಿದ್ರೆ ಡ್ರಿಂಕ್ ರೆಡಿ ಆಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಲೇ ನೀವು ತೂಕನ ಕಡಿಮೆ ಮಾಡ್ಕೊಬೋದು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಗ್ಯಾಸ್ಟ್ರಿಕ್ಕು, ತೂಕ ಇಳಿಕೆ ಎರಡೂ ಕಡಿಮೆ ಆಗುತ್ತೆ. ನಿಮಗೆ ಇದರ ಫುಲ್ ಡೀಟೇಲ್ಸು ಬೇಕು ಅಂತ ಅಂದರೆ ನನ್ನ YouTube channel Tumkur creative World ಹಾಕಿರ್ತೀನಿ, ನೋಡಿ. ನೀವೇನಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.